RD ನ್ಯೂಸ್ಗೆ ಸ್ವಾಗತ. 1-1-2025ರಂದು ಮುಂಜಾನೆ 10 ಗಂಟೆಗೆ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಕಾಳಿಕಾದೇವಿ ದೇವಸ್ಥಾನದಲ್ಲಿ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಜಯಂತ್ಯೋತ್ಸವ ಮತ್ತು ಪೂಜಾ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಶೋಕ್ ಕಾ ಬಡಿಗೇರ್ ತಾಲೂಕಾ ಅಧ್ಯಕ್ಷರು ವಿಶ್ವಕರ್ಮ, ಆನಂದ್ ಬಡಿಗೇರ್ ಹುಲ್ಯಾಳ್ ಉಪಾಧ್ಯಕ್ಷರು, ಮಹೇಶ್ ಪತ್ತಾರ್ ಕಾರ್ಯದರ್ಶಿ, ವೀರೇಂದ್ರ ಕೌಲಿಗಿಕರ್ ಸಹ ಕಾರ್ಯದರ್ಶಿ, ಸದಸ್ಯರು ರಮೇಶ್ ಪತ್ತಾರ್, ಸಿದ್ದರಾಮ್ ಬಡಿಗೇರ್, ಪ್ರಕಾಶ್ ಸೋನಾರ್, ಬಸವರಾಜ್ ಬಡಿಗೇರ್, ಮಹದೇವ್ ಪತ್ತಾರ್, ಬಸವರಾಜ್ ಕಮ್ಮಾರ್, ಸುಧೀಂದ್ರ ಪತ್ತಾರ್, ಕಾರ್ಯಕಾರಿ ಸಮಿತಿ ಚಿದಾನಂದ್ ಪತ್ತಾರ್ ವಕೀಲರು ಅಧ್ಯಕ್ಷರು, ಕೃಷ್ಣಪ್ಪ ಕೌಲ್ಗಿ ಉಪಾಧ್ಯಕ್ಷರು, ಇನ್ನೂ ಹಲವು ವಿಶ್ವಕರ್ಮ ಸಮಾಜದ ಮುಖಂಡರು, ಸದಸ್ಯರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, RD news, Jamkhandi.
ಮಹಾರಾಜರು ತಮ್ಮ ಶಿಷ್ಯರ ಮನೆಗೆ ಪಾದ ಪೂಜೆಗೆ ಅಂತ ಹೋಗುವಾಗ ಎದ್ದು ಹೋದ ನಂತರ ಮೂರ್ತಿ ಕೆಲಸಗಳನ್ನ ಇವರು ಪ್ರಾರಂಭ ಮಾಡ್ತಾರೆ. ಅವಾಗ ಹೆಬ್ಬೆರಳಿನ ಒಂದು ಒಂದು ಭಾಗನ ಕೆತ್ತನೆ ಕೆಲಸಗಳನ್ನು ಮಾಡುವಾಗ ಸಿದ್ಧಾರೂಢ ಮಹಾರಾಜರ ಆಶ್ರಯ ಭಕ್ತರ ಮನೆಯಲ್ಲಿ ಪಾದ ಪೂಜೆ ಕೂತಾಗ ಆ ಹೆಬ್ಬೆರಳಿನ ಮೇಲೆ ರಕ್ತ ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಏನಿರ್ಬೋದು ಇದು, ನಮ್ದೇನಾದ್ರೂ ದೋಷ ಇರ್ಬೋದು ಏನೋ ಅಂತೇಳಿ ಭಕ್ತರು ಅಂದಾಗ ಅವಾಗ ಹೇಳ್ತಾರಂತ, ಇಲ್ಲ, ನಮ್ಮ ಶಿಷ್ಯ ಕಾಳಪ್ಪ ಅಲ್ಲಿ ಕೆತ್ತನೆ ಕೆಲಸ ಪ್ರಾರಂಭ ಮಾಡ್ಯಾನ, ಅದಕ್ಕೆ ಇವತ್ತು ನನಗೆ ಉಳಿ ಪೆಟ್ಟ ನನ್ನ ಕಾಲಿಗೆ ಬೀಳಾಕತ್ತ, ಅದಕ್ಕೆ ಅಲ್ಲಿ ಹೋಗಿ ತಡೀರಿ ಅವ್ರನ್ನ. ಅವಾಗ ಹೋಗಿ ಸೂಚನೆ ಕೊಡ್ತಾರಂತ ಕಾಳಪ್ಪಗೆ, ಬೇಡ ಅಜ್ಜೋರಿಗೆ ತೊಂದರೆ ಆಗ್ತದೆ ಅಂತ. ಈ ರೀತಿ ಪವಾಡಗಳನ್ನ ಇವತ್ತು ಜಗತ್ತಿಗೆ ತೋರಿಸಿಕೊಂಡಂತ ನಮ್ಮ ಶಿಲ್ಪಿಗಳು. ಆ ಕಾರಣದಿಂದಾಗಿ ಇವತ್ತಿಗೂ ಸಹಿತ ಅವ್ರನ್ನ ಸ್ಮರಿಸುವಂತ, ಸಾರ್ವಜನಿಕವಾಗಿ ಸ್ಮರಿಸುವಂತ ಅವಕಾಶಗಳು ಸಿಕ್ಕಿದ್ದಿಲ್ಲ. ಇವತ್ತು ಜನವರಿ 1ನೇ ತಾರೀಕು ಆ ಶಿಲ್ಪಿ ಮಹಾನುಭಾವನನ್ನ ಸ್ಮರಿಸುವ ದಿನವನ್ನಾಗಿ ಘೋಷಿಸಿ ನಮ್ಮೆಲ್ಲರಿಗಿಂತ ಸದಾವಕಾಶವನ್ನು ಕೊಟ್ಟಂತ ಘನ ಸರ್ಕಾರಕ್ಕೆ ಇವತ್ತು ನಮ್ಮ ಸಮಾಜದ ವತಿಯಿಂದ ಹಾಗೂ ಎಲ್ಲ ಬಾಂಧವರ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತು ನಮ್ಮ ನಾಡಿಗೆ ಹೆಸರಾಂತ ಶ್ರೇಷ್ಠ ಕಲಾವಿದ ಅರುಣ್ ಯೋಗಿರಾಜ್ ಅವರು ನಮ್ಮ ದೇಶದ ಒಂದು ಕೀರ್ತಿ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಅವರಿಗೆ ಕೂಡ ನಮ್ಮ ಸಮಾಜ ವತಿಯಿಂದ ಹಾಗೂ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸಿ ನಮ್ಮ ಒಂದೆರಡು ಮಾತು.
ಈ ಸಮಾರಂಭದಲ್ಲಿ ಭಾಗಿಯಾದಂಥ ಎಲ್ಲ ಅಧಿಕಾರಿ ಮಿತ್ರರಿಗೂ, ಸಿಬ್ಬಂದಿಗಳಿಗೂ, ಪತ್ರಿಕಾ ಮಾಧ್ಯಮದವರಿಗೂ ಮತ್ತೊಮ್ಮೆ ಅಮರಶಿಲ್ಪಿ ಜಕಣಾಚಾರ್ಯವರ ಜಯಂತಿ ಶುಭಾಶಯಗಳನ್ನು ತಿಳಿಸಿ ಈ ಒಂದು ಸಭೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ.
जकनाचार्य महाराज की जय। जकनाचार्य महाराज की जय।
ಇಲ್ಲೇ ಮುಂದೆ ಹಾಲ್ನಾಗ.
ನಮ್ ಆದ್ಕೂಡ್ಲೆ ಕಂಬಾಣ ತೋರಿಸಿದ್ರು.
ಹೌದ್ರಿ, ಸುಮ್ಮನೆ ನಿಮ್ ಹಿರಿಯರ್ ಕಾಮರ ಸರಿ.
ಅವರಿವರೆನ್ನದೇ ನಮ್ಮ ವಿಶ್ವಕರ್ಮ ಸಮಾಜ ಬಾಂಧವರು ಎಲ್ಲರಿಗೆ ಧನ್ಯವಾದ ಹೇಳ್ತಾ ಒಂದು ಎರಡು ಮಾತು ಮಾತಾಡ್ತೀನಿ. ಇವತ್ತಿನ ದಿವಸ ಜಕಣಾಚಾರ್ಯ, ಅಮರಶಿಲ್ಪಿ ಜಕಣಾಚಾರ್ಯ ಜಯಂತಿಯ ಶುಭಾಶಯಗಳು ಹೇಳ್ತಾ ಎಲ್ಲ ನನ್ನ ಸಮಾಜ ಬಾಂಧವರಿಗೆ ಧನ್ಯವಾದ.
ಜಕಣಾಚಾರ್ಯ ಅವರು ನಮ್ಮ ಭಾರತ ದೇಶಕ್ಕೆ ಕೊಟ್ಟ ಕೊಡುಗೆ ಅಪಾರ. ಶಿಲ್ಪಕಲೆಯಲ್ಲಿ ಅವರಂಥ ಮೇಧಾವಿಗಳು ಯಾರೂ ಆಗಿಲ್ಲ, ಈ ಮುಂದೆಯೂ ಆಗುವಂಥ ಇದು ಇಲ್ಲ. ಅವರು ಕೆತ್ತನೆ ಸ್ವರೂಪದಲ್ಲಿ ಕಲ್ಲಿನಲ್ಲಿ ಸ್ವರವನ್ನು ನುಡಿಸುವಂಥ ಅಪಾರ ಕಲೆಯುಳ್ಳವರು ಅವರು. ಅಂಥ ಮೇಧಾವಿಗಳು ನಮಗೆ ನಮ್ಮ ವಿಶ್ವಕರ್ಮ ಜನಾಂಗದಲ್ಲಿ ಜನಿಸಿದ್ದು ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ಬೋದು.
ವಿಶ್ವಕರ್ಮ ಅಭಿವೃದ್ಧಿ ಸಂಸ್ಥಾ ಜಮಖಂಡಿ ವತಿಯಿಂದ ತಾವೆಲ್ಲರೂ ತಹಶೀಲ್ದಾರ್ ವತಿಯಿಂದ ಈ ಸಮಾರಂಭವನ್ನು ಮಾಡಿದ್ದಕ್ಕೆ ನಮ್ಮ ಎಲ್ಲ ವಿಶ್ವಕರ್ಮ ಸಮಾಜ ಬಾಂಧವರಿಗೆ ಅತಿ ಅತಿ ಸಂತೋಷದ ವಿಷಯ ಆಗಿರುತ್ತದೆ. ಮತ್ತು ಪ್ರತಿ ವರ್ಷವೂ ಈ ಉತ್ಸವವನ್ನು ಈ 5 ವರ್ಷ ಆತು ನಾವು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಅದು ಇನ್ನೂ ಇದು ಇದಕ್ಕಿಂತ ವಿಜೃಂಭಣೆಯಿಂದ ನೀವು ನಾವೆಲ್ಲರೂ ಸಮಾಜ ವತಿಯಿಂದ ಮಾಡಬೇಕೆಂದು ನಾನು ಕಳಕಳಿಯಿಂದ ಎಲ್ಲರಿಗೂ ಮನವಿ ಮಾಡಿಕೊಡ್ತೇನೆ.
ಎಲ್ಲ ಗುರುವರಿಗೆ ನಮಸ್ತೆ. ನಮ್ಮ ಜಕಣಾಚಾರ್ಯ ಗುರುಗಳಿಂದ ನಮಗ ನಮ್ಮ ವಿಶ್ವಕರ್ಮ ಜನಾಂಗದವರಿಗೆ ತುಂಬಾನೇ ವಿದ್ಯೆಯನ್ನು ಕಲಿಸಿದ್ದಾರೆ ಅವರು. ಆದ್ರೆ ಹಿಂಗ ನಮ್ಮ ಗುರು ಹಿರಿಯರು ಆದ್ರೂ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಎಲ್ಲಾರು ಅವರ ವಿದ್ಯೆಯನ್ನು ಎಲ್ಲಾರು ಕಲೀಲಿ ಅಂತ ಹೇಳಿ ನಾನು ಅವ್ರಿಗೊಂದು ನಮನ ಹೇಳ್ತೇನೆ. ಆದ್ರ ಇನ್ನ ಮುಂದಿನ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ನಮ್ಮ ಮಕ್ಕಳಿಗೆ ಅಂತ ಗುರುಗಳ ಆಶೀರ್ವಾದ ಐತಿ ನಮ್ಮ ಜನಾಂಗದೊಳಗ. ಆದ್ರ ನಮ್ಮ ಮಕ್ಕಳಿಗೇನು ಅಂತ ವಿದ್ಯಾ ಕಲೀಲಿ ಅಂತ ಹೇಳಿ ಅವ್ರ ಆಶೀರ್ವಾದ ಸಿಗ್ಲಿ ಅಂತ ನಾ ಶುಭ ಕೋರ್ತೇನೆ.